ನಮಸ್ಕಾರ ವಿದ್ಯಾರ್ಥಿಗಳೇ, ರೆಫ್ರಿಜರೇಷನ್ ಮತ್ತು ಏರ್ ಕಂಡೀಷನಿಂಗ್ ಕುರಿತ ಈ ಮಾಡ್ಯೂಲ್ಗೆ ಸ್ವಾಗತ. ಈ ಸೆಷನ್ನಲ್ಲಿ ನಾವು 3 ಮತ್ತು 4 ಬಾಗಿಲುಗಳ ನೋ ಫ್ರಾಸ್ಟ್ ರೆಫ್ರಿಜರೇಟರ್ಗಳ ಪರೀಕ್ಷಾ ಘಟಕಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಉದ್ದೇಶಗಳು. ಈ ಪಾಠದ ಕೊನೆಯಲ್ಲಿ ಈ ಮುಂದೆ ತಿಳಿಸುವ ವಿಷಯಗಳನ್ನು ಕಲಿಯುತ್ತೀರಾ. ಟೈಮರ್ ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಬೈಮೆಟಲ್ ಥರ್ಮೋಸ್ಟ್ಯಾಟ್ ಅನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಡಿಫ್ರಾಸ್ಟ್ ಹೀಟರ್ ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಪಿಟಿಸಿ ರಿಲೇಯನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಓವರ್ಲೋಡ್ ಪ್ರೊಟೆಕ್ಟರ್ ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಎವಾಪರೇಟರ್ ಫ್ಯಾನ್ ಮೋಟಾರನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು. 3 ಮತ್ತು 4 ಬಾಗಿಲುಗಳ ನೋ ಫ್ರಾಸ್ಟ್ ರೆಫ್ರಿಜರೇಟರ್ಗಳ ಘಟಕಗಳನ್ನು ಪರೀಕ್ಷಿಸೋಕೆ ಅಗತ್ಯವಿರುವ ಉಪಕರಣಗಳು, ಸಲಕರಣೆಗಳು ಮತ್ತು ಬಳಕೆಯ ವಸ್ತುಗಳನ್ನು ನಾವೀಗ ನೋಡೋಣ. ಉಪಕರಣಗಳು, ಸಲಕರಣೆಗಳು ಮತ್ತು ಬಳಕೆಯ ವಸ್ತುಗಳು. Clamp meter, line tester 500 volts, cutting plier ಉದ್ದ 200 ಮಿಲಿಮೀಟರ್ಸ್, ನೋಸ್ ಪ್ಲಯರ್ ಉದ್ದ 150 ಮಿಲಿಮೀಟರ್ಸ್, ಸ್ಕ್ರೂ ಡ್ರೈವರ್ ಸೆಟ್, ಬಹು ಎಳೆ ವೈರ್ 1 ಮಿಲಿಮೀಟರ್ ಸ್ಕ್ವೇರ್ 5 ಮೀಟರ್ಗಳು, bulb holder, electrical test board, dry ice, 3 door refrigerator, 4 door refrigerator. ಈಗ 3 ಮತ್ತು 4 ಬಾಗಿಲುಗಳ ನೋ ಫ್ರಾಸ್ಟ್ ರೆಫ್ರಿಜರೇಟರ್ಗಳ ಘಟಕಗಳನ್ನು ಪರೀಕ್ಷಿಸೋಕೆ ಅಗತ್ಯವಿರೋ ಸಿದ್ಧತೆಗಳ ಬಗ್ಗೆ ನೋಡೋಣ. Task 1. Test lamp, clamp meter ಮತ್ತು ಪವರ್ ಸೋರ್ಸ್ ಬಳಸಿ 3 ಮತ್ತು 4 ಬಾಗಿಲುಗಳ ನೋ ಫ್ರಾಸ್ಟ್ ರೆಫ್ರಿಜರೇಟರ್ಗಳಲ್ಲಿ ಟೈಮರ್ ಅನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು. 3 ಮತ್ತು 4 ಬಾಗಿಲುಗಳ ನೋ ಫ್ರಾಸ್ಟ್ ರೆಫ್ರಿಜರೇಟರ್ಗಳಲ್ಲಿನ ಘಟಕಗಳನ್ನು ಪರೀಕ್ಷಿಸೋದು ಪ್ರಮಾಣಿತ ರೆಫ್ರಿಜರೇಟರ್ಗಳಂತೆಯೇ ಇರುತ್ತದೆ.
ತಾಪಮಾನ ನಿಯಂತ್ರಣ, ಶಕ್ತಿ ದಕ್ಷತೆ, ಬಾಳಿಕೆ, ಡಿಫ್ರಾಸ್ಟಿಂಗ್ ಕಾರ್ಯವಿಧಾನಗಳು, ಗಾಳಿಯ ಹರಿವು, ಶಬ್ದದ ಮಟ್ಟಗಳು, ಸುರಕ್ಷತೆ ಮತ್ತು ಬಳಕೆದಾರ ಇಂಟರ್ಫೇಸ್ ಮೇಲೆ ಕೇಂದ್ರೀಕರಿಸುತ್ತದೆ. ನಮ್ಮ ಹಿಂದಿನ ಸೆಷನ್ನಲ್ಲಿ ಸಲಕರಣೆಗಳ ಎಲ್ಲ ತಪಾಸಣೆ ಮತ್ತು ಪರೀಕ್ಷೆಯ ಬಗ್ಗೆ ನಾವು ಕಲಿತಿದ್ದೇವೆ. ದಯವಿಟ್ಟು ಸೆಷನ್ ಅನ್ನು ನೋಡಿ. ಥರ್ಮೋಸ್ಟ್ಯಾಟ್ ಅನ್ನು ಪರಿಶೀಲಿಸಲು ಅಗತ್ಯವಿರುವ ಯಾವುದೇ ಕವರ್ ಅಥವಾ ಪ್ಯಾನೆಲ್ಗಳನ್ನು ತೆಗೆದುಹಾಕಿ. ಅನ್ವಯಿಸಿದರೆ ರಕ್ಷಣಾತ್ಮಕ ಕವರ್ಗಳನ್ನು ಅನ್ಸ್ಕ್ರೂ ಮಾಡಿ ಮತ್ತು ತೆಗೆದುಹಾಕಿ. ಫ್ರೀಜರ್ ಕಂಪಾರ್ಟ್ಮೆಂಟ್ನ ಹಿಂಭಾಗದ ಫಲಕದ ಹಿಂದೆ ಸಾಮಾನ್ಯವಾಗಿ ಕಂಡುಬರುವ ಡಿಫ್ರಾಸ್ಟ್ ಹೀಟರ್ ಅನ್ನು ಕಂಡುಹಿಡಿಯಿರಿ. ಇದು ಸುರುಳಿ ಆಕಾರದ ತಂತಿ ಅಥವಾ ಗಾಜಿನ ಕೊಳವೆಯಂತೆ ಕಾಣಿಸಬಹುದು. ಸುಟ್ಟುಗಾಯಗಳು, ವಿರಾಮಗಳು ಅಥವಾ ಬಣ್ಣ ಬಣ್ಣದಂತಹ ಹಾನಿಯ ಯಾವುದೇ ಗೋಚರ ಚಿಹ್ನೆಗಳಿಗಾಗಿ ಡಿಫ್ರಾಸ್ಟ್ ಹೀಟರ್ ಅನ್ನು ಪರೀಕ್ಷಿಸಿ. ಈಗ ನಾವು 3 ಮತ್ತು 4 ಬಾಗಿಲುಗಳ ನೋ ಫ್ರಾಸ್ಟ್ ರೆಫ್ರಿಜರೇಟರ್ಗಳ ಘಟಕಗಳನ್ನು ಪರೀಕ್ಷಿಸೋ ಪ್ರಕ್ರಿಯೆ ಬಗ್ಗೆ ನೋಡೋಣ. ಟಾಸ್ಕ್ 1. 3 ಮತ್ತು 4 ಬಾಗಿಲುಗಳ ನೋ ಫ್ರಾಸ್ಟ್ ರೆಫ್ರಿಜರೇಟರ್ಗಳಲ್ಲಿ ಎವಾಪರೇಟರ್ ಫ್ಯಾನ್ ಮೋಟಾರ್ ಅನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು. ಪ್ಯಾನೆಲ್ ಅಥವಾ ಕವರ್ನ ಹಿಂದೆ ಫ್ರೀಜರ್ ಕಂಪಾರ್ಟ್ಮೆಂಟ್ನಲ್ಲಿ ಸಾಮಾನ್ಯವಾಗಿ ಇರುವ ಎವಾಪರೇಟರ್ ಫ್ಯಾನ್ ಮೋಟಾರ್ ಅನ್ನು ಕಂಡುಹಿಡಿಯಿರಿ. ಫ್ಯಾನ್ ಬ್ಲೇಡ್ಗಳು ಮತ್ತು ಮೋಟಾರ್ ಪರಿಶೀಲಿಸುತ್ತಾ ಹಾನಿ, ಅಡಚಣೆ ಅಥವಾ ಅತಿಯಾದ ಕೊಳಕು ಶೇಖರಣೆ ಇದೆಯಾ ಅಂತ ನೋಡಿ.
ಅಲ್ಲದೆ ತಂತಿಗಳು ಹಾಳಾಗಿದೆಯಾ, ಸುಟ್ಟು ಹೋಗಿದೆಯಾ ಅಥವಾ ಬೇರೇನಾದರೂ ಹಾನಿ ಇದೆಯಾ ಅಂತ ನೋಡಿ. ಸುಗಮ ಚಾಲನೆಯನ್ನು ಪರಿಶೀಲಿಸೋಕೆ ವಿದ್ಯುತ್ ಡಿಸ್ಕನೆಕ್ಟ್ ಮಾಡಿ. ಫ್ಯಾನ್ ಬ್ಲೇಡ್ಗಳನ್ನು ಕೈಯಿಂದ ತಿರುಗಿಸಿ. ಬ್ಲೇಡ್ಗಳು ಯಾವುದೇ ಅಡೆತಡೆ ಅಥವಾ ಪ್ರತಿರೋಧವಿಲ್ಲದೆ ಮುಕ್ತವಾಗಿ ತಿರುಗಬೇಕು. ಫ್ಯಾನ್ ಬ್ಲೇಡ್ಗಳನ್ನು ತಿರುಗಿಸಲು ಕಷ್ಟವಾದರೆ ಮೋಟಾರ್ನಲ್ಲಿ ಯಾಂತ್ರಿಕ ಸಮಸ್ಯೆ ಇರಬಹುದು. ಎವಾಪರೇಟರ್ ಫ್ಯಾನ್ ಮೋಟಾರ್ಗೆ ಕನೆಕ್ಟ್ ಮಾಡಿರೋ ವೈರ್ಸ್ಗಳನ್ನು ಡಿಸ್ಕನೆಕ್ಟ್ ಮಾಡಿ. ನಿಮ್ಮ ಕ್ಲ್ಯಾಂಪ್ ಮೀಟರ್ ಅನ್ನು ಕಂಟಿನ್ಯೂಟಿ ಅಥವಾ ರೆಸಿಸ್ಟೆನ್ಸ್ ಸೆಟ್ಟಿಂಗ್ಗೆ ಹೊಂದಿಸಿ. ಟೆಸ್ಟ್ ಲ್ಯಾಂಪ್ನೊಂದಿಗೆ ಮೋಟಾರ್ ವೈಂಡಿಂಗ್ನ ಕಂಟಿನ್ಯೂಟಿಯನ್ನು ಪರೀಕ್ಷಿಸಿ. ಬಲ್ಬ್ ಉರಿದರೆ ಅದು ಕಂಟಿನ್ಯೂಟಿ ತೃಪ್ತಿಕರವಾಗಿದೆ ಅಂತ ಸೂಚಿಸುತ್ತದೆ. ಟೈಮರ್ ಮತ್ತು ಎವಾಪರೇಟರ್ ಫ್ಯಾನ್ನಲ್ಲಿ ನ್ಯಾರೋ ವೈಂಡಿಂಗ್ ವೈರ್ ಇರೋದ್ರಿಂದ ಕಡಿಮೆ ವ್ಯಾಟೇಜ್ ಬಲ್ಬ್ ಟೆಸ್ಟ್ ಲ್ಯಾಂಪ್ ಅನ್ನು ಉಪಯೋಗಿಸಿ. ಮೋಟಾರನ್ನು ಪವರ್ ಸಪ್ಲೈಗೆ ಕನೆಕ್ಟ್ ಮಾಡಿ. ಮೋಟಾರನ್ನು ಚಲಾಯಿಸಿ ಮತ್ತು ಮೋಟಾರ್ ಶಾಫ್ಟ್ ಸರಾಗವಾಗಿ ಚಲಿಸುತ್ತಿದೆಯಾ ಅಂತ ಗಮನಿಸಿ. ಚೆನ್ನಾಗಿ ಚಲಿಸುತ್ತಿದ್ದರೆ ಫ್ಯಾನ್ ಮೋಟಾರ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ.
ರೀಕ್ಯಾಪ್. ಈ ಸೆಷನ್ನಲ್ಲಿ ನಾವು ಏನೆಲ್ಲ ಕಲಿತ್ವಿ? ಟೈಮರ್ ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಬೈಮೆಟಲ್ ಥರ್ಮೋಸ್ಟ್ಯಾಟ್ ಅನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಡಿಫ್ರಾಸ್ಟ್ ಹೀಟರ್ ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, PTC ರಿಲೇಯನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಓವರ್ಲೋಡ್ ಪ್ರೊಟೆಕ್ಟರ್ ಅನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, ಇವಾಪರೇಟರ್ ಫ್ಯಾನ್ ಮೋಟಾರನ್ನು ಪರಿಶೀಲಿಸುವುದು ಮತ್ತು ಪರೀಕ್ಷಿಸುವುದು, 3 ಮತ್ತು 4 ಬಾಗಿಲುಗಳ ನೋ ಫ್ರಾಸ್ಟ್ ರೆಫ್ರಿಜರೇಟರ್ಗಳ ಘಟಕಗಳನ್ನು ಪರೀಕ್ಷಿಸೋ ಪ್ರಕ್ರಿಯೆಯನ್ನು ನೀವೆಲ್ಲರೂ ಅರ್ಥ ಮಾಡಿಕೊಂಡಿದ್ದೀರಿ ಅಂತ ನಾನು ಭಾವಿಸುತ್ತೇನೆ. ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಮತ್ತೆ ಮುಂದಿನ ಸೆಷನ್ನಲ್ಲಿ ನಾವು ಭೇಟಿಯಾಗೋಣ. ಬಾಯ್.